ಹೊರಕ್ ಬಂದ್ರೆ ಸಿಗದಿ.
ಅಲ್ಲಿಂದ ಸೀದಾ ಬಂದಪ್ಪ ಮನೆಯಿಂದ, ಅಲ್ಲಿ ಮನೆ ಕಟ್ತಿದಾರಲ್ಲ ಆ ಕಡೆಯಿಂದ ಅಲ್ಲಿಗೆ ಬಂದೆ. ಅಲ್ಲಿಂದ ಹಿಂಗೆ ಬಂದೆ. ಇಲ್ಲಿಗೆ ಬಂದ್ಬೇಕಾದ್ರೆ ಕರಡಿ ಅಲ್ಲಿ ಆ ಸಂಧಿ ಐತಲ್ಲ ಅಲ್ಲಿ ಬರ್ತಿತ್ತು. ಜನ ಎಲ್ಲ ಅಲ್ಲಿ ನಿಂತ್ಕೊಂಡು ಕೂಗಾಡಿದ್ರು. ಅಕ್ಕ ಅಲ್ಲಿ ಕಾರ್ ನಿಂತಿದೆಯಲ್ಲ ಆ ಕಾರ್ ಹತ್ರ, ಅಮ್ಮ ಅಮ್ಮ ಓಡು ಓಡು ಅಂದ್ರು. ಆಮೇಲೆ ನಾನು ಹೋಗಿ ಅವ್ರು ಇವ್ರ ಮನೆ ಒಳಕ್ ಹೋದೆ.
ಈ ಮನೆ ಒಳಗೆ?
ಹಾ. ಆಮೇಲೆ ಆ ಕರಡಿ ಅಲ್ಲಿ ಎದ್ರಕೊಂಡು ಆ ಸಂಧಿ ಒಳಕ್ ಹೋಗ್ತು.
ಎಲ್ಲಿ?
ಆ ಸಂಧಿ ಒಳಗೆ. ಅಲ್ಲಿಂದ ಬಂದು ಹಿಂಗ್ ಬಂತು.
ಎಲ್ಲಿ?
ಇಲ್ಲಿಗೆ, ಈ ಸಂದಿಲಿ ಹಿಂಗೆ ಹಿಂಗ್ ಕರಡಿ ಕರಡಿ ಅಂತ ಹಿಂಗ್ ಬಂದೆ. ಹಿಂಗ್ ಬಂದು ಹಿಂಗ್ ಬೇಟೆ ಹಾಕೊಂಡು ಇವ್ರನ್ನ ಕರ್ದೆ, ಇವರು ಬಂದ್ರು.
ಬಂದ್ರೆ ಓಡ್ ಬರ್ತನವ, ಮತ್ ಬರಲ್ಲ.
ಬೆಳಿಗ್ಗೆ 7:30ಗೆ ಹೋಟ್ಲ್ಗೆ ಹೋಗ್ತಿದ್ನಾ, ಹೋಗ್ತಾ ಇರ್ಬೇಕಾದ್ರೆ ನನ್ ಪಾಡಗ್ ನಾ ತಲೆ ಬಗ್ಗಿಸ್ಕೊಂಡ್ ಹೋಗ್ತಿದ್ದೆ. ಎದುರುಗಡೆಯಿಂದ ಕರಡಿ ಬರ್ತೈತೆ. ಆಮೇಲೆ ಅಲ್ಲಿ ಜನಗಳು ನೋಡಿದ್ರಲ್ಲ ಅವರು, ಅಕ್ಕ ಓಡು ಅಕ್ಕ ಓಡು, ಕರಡಿ ಬರ್ತೈತೆ ಓಡು ಓಡು ಅಂತ ನಾನು ಎಲ್ಲೋಡು ಹೋಗ್ಕೊಳ್ಳೋದು. ಆಮೇಲೆ ಅಲ್ಲಿ ಪಕ್ಕದ ಮನೆಯಲ್ಲಿ ಪೊಲೀಸರ ಮನೆ ಅಂತ ಐತೆ, ಅಲ್ಲಿಗೆ ಹೋಗಿ ಗೇಟ್ ಒಳಗೆ ಹೋಗ್ಕೊಂಡು ಅಣ್ಣ ಕರಡಿ ಕರಡಿ ಅಂತ ಅವರೆಲ್ಲ ಹೊರಗಡೆ ಬಂದು ನೋಡಿದ್ರು. ಸುಮಾರು ದಪ್ಪಾಗಿತ್ತು ಕರಡಿ, ಒಂದೇ ಒಂದು. ಆಮೇಲೆ ಎಲ್ಲ ಓಡಿಸ್ಕೊಂಡು ಒಬ್ಬ ಇದು ಟಾಟಾ ಇಸ್ಕಿ ತಗೋ ಬಂದ್ರಲ್ಲ, ಅವ್ರು ಓಡಿಸ್ಕೊಂಡು ಆ ಕಡೆ ಬೆಟ್ಟದ ಮೇಲೆ ಬಿಟ್ರು. ಹ್ಮ್. ಇಲ್ಲಿ ನೋಡ್ದ ಕರಡಿ, ಸ್ಕೂಲ್ ಹಿಂದ್ಗಡೆ, ಸಿದ್ಧಾರ್ಥ ಸ್ಕೂಲ್ ಹಿಂದೆ ಐದು ಕರಡಿ. ಹ್ಮ್. ಅದು 8, 8:30. ಹ್ಮ್, ಬೆಳಿಗ್ಗೆ. ಐದು ಒಟ್ಟಿಗೆ ಇದ್ದವು. ಎರಡು ಮರಿ ಕರಡಿ, ಮೂರು ದೊಡ್ಡದು. ನಾನು, ನಾಗ, ಸ್ವರ್ಣ, ಪುರ್ದವ್ರು ಒಂದು ಐದು ಜನ ಎಲ್ಲ ನೋಡ್ದು. ಇದು 3 ದಿವಸ ಆಯ್ತು. ಹ್ಮ್. ಸಿದ್ಧಾರ್ಥ ಸ್ಕೂಲ್ ಮೇಲ್ಗಡೆ ಅದು ಈಚಲ್ ಮರ ಐತೆ ನೋಡು ಅಲ್ಲಿ. ರೋಡಲ್ಲಿ ಹೋಗ್ತಿದ್ನಲ್ಲ, ಹಾ, ವಾಕ್ ಹೋಗ್ತಾ ಇರ್ತೀವಲ್ಲ ಅಲ್ಲಿ. ಹ್ಮ್. ಇನ್ನೆಲ್ಲೂ ನೋಡಿಲ್ಲಪ್ಪ, ಎರಡೇ ನೋಡಿದ್ದು. ಅಪ್ಪ ಎದುರುಗಡೆ ಬಂದು ಇವತ್ತು ನಾನು ಉಳಿತೀನಿ ಅಂತಾನೆ ತಿಳ್ಕೊಳ್ಳಿಲ್ಲ ಬಿಡು. ಎದುರುಗಡೆ ಬರ್ತಿತ್ತು, ನಾನು ಹಿಂಗ್ ಹೋಗ್ತಿದ್ದೆ, ಅದು ಎದುರುಗಡೆ ಬರ್ತಿತ್ತು. ನಾನು ನೀನ್ ನಿಂತಿರೋಷ್ಟು ಆಯ್ತು. ಹ್ಮ್.
ಓಡು ಓಡು ಅಂದ್ರೆ ಇನ್ನೇನ್ ಮಾಡ್ತೀಯ? ಎಲ್ಲಿ ಓಡಕ್ ಜಾಗ ಇಲ್ಲ, ಗೇಟ್ ಇತ್ತಲ್ಲ, ಗೇಟ್ ತೊಳ್ಕೊಂಡು ಒಳಕ್ ಓಡ್ಬಿಟ್ಟೆ. ಅವ ನನ್ ಅವ್ರು ಕೂಗಾಡ್ತಾ ಇರ್ಬೇಕಾದ್ರೆ ಮನೆ ಇತ್ತು, ಅಲ್ಲಿ ಒಳಕ್ ಗೇಟ್ ಒಳಕ್ ಹಾಕೊಂಡ್ ಒಳಕ್ ಹೋಗ್ಬಿಟ್ಟೆ. ಜನ ಎಲ್ಲ ಬಂದು ಅವ್ನ್ ಟಾಟಾ ಇಸ್ಕಿ ತಗೊಬಂದು ಅವ್ರನ್ನ ಕರಡಿ ಓಡಿಸ್ಕೊಂಡು ಅದು ನೀರಿನ ಟ್ಯಾಂಕಿ ತರ ಕಟ್ಟಿದಾರಲ್ಲ ಅಲ್ಲಿ ಗಂಟ ಓಡಿಸ್ಕೊಂಡು ಕಳ್ಸಿದ್ರು. ಅತ್ತಾಗ ಹೋಯ್ತು, ಓಡ್ತು ಸುಮ್ನೆ ದೊಡ್ಡ ದೊಡ್ಡ ದೊಡ್ಡ.
ನಿಮಗದು ಜೀವ ಹೋಗ್ ಬಂದ್ಬಿಟ್ಟಿತ್ತು.
ಅಯ್ಯಪ್ಪ, ಇವತ್ ಅದೆಲ್ಲ ನಮ್ಮ ಹೋಟ್ಲ್ ಆಯಮ್ಮ ಬಾಕ್ಲಿ ನೀರ್ ಹಾಕ್ತಿತ್ತಲ್ಲ, ಆಯಮ್ಮನು ರಾಧಕ್ಕ ನೀ ಇಷ್ಟೊತ್ತಿಗೆಲ್ಲ ಬರ್ಬೇಡ ಅಂತಿದ್ದಾರೆ.
ಅವರೇ ಅಂದ್ರ ಇಷ್ಟೊತ್ತಿಗೆ ಬರ್ಬೇಡ ಅಂತ.
ಅಲ್ಲಿ ಅಕ್ಕಪಕ್ಕದವರೆಲ್ಲ ಹೇಳ್ತಾರೆ, ನೀನ್ ನೋಡ್ಕೊಂಡ್ ಬಾ ನೋಡ್ಕೊಂಡ್ ಬಾ ಅಂತ ಮನೆಯವರೆಲ್ಲ. ನಾನು ಏನಾಗತ್ತೆ ಅಂತ ಹೋದೆ. ಇವತ್ತು
ಇವತ್ತು ನಿಮಗೆ ರುಚಿ ಸಿಕ್ಕಿತ್ತೆ.
ಸಿಕ್ಕೈತಿ.
ನಿಮಗೆ ಏನೆಲ್ಲ ಏನ್ ಅನ್ನಿಸ್ತು ಕರಡಿ ಎದುರಿಗೆ ಬರೋವಾಗ?
ಏನ್ ಅನ್ಸುತ್ತಪ್ಪ, ಭಯ ಆಗಲ್ಲ ಮನ್ಸರಿಗೆ. ಒಂದ್ ಏಟ್ ಹೊಡಿತಂದ್ರೆ ನಾನು ಇಲ್ಲ ಅದನ್ನೇ.
ಏನಿಲ್ಲ, ಕೆಳಗಾಕಿ ಬಗ್ಗಿಸ್ಕೊಂಬಿಟ್ರೆ ಆತು.
ಆಯ್ತು, ಬಗ್ಗಿಸೋದಲ್ಲಕ್ಕ, ಉಗ್ರಲ್ಲಿ ಒಂದ್ ಏಟ್ ಹೊಡಿತು ಅಂತಂದ್ರೆ ನಾವ್ ಉಳಿತೀವಿ, ನಾವಿರೋ ಇದಕ್ಕೆ ಉಳಿತೀವ. ಒಂದೇ ಒಂದೇ ಕರಡಿ.
ಒಂದೇ ಕರಡಿ ಇದ್ದಿದ್ದ?